ಬಾಳ ಚಂದ ವಾದ ಮಾಡ್ಯಾನ್ರಿ ನಮ್ಮ ಜೇಕನ ಕಟ್ಟಿಯ ಮಾಸ್ತರ. ಹಂಗ ನಮ್ಮ ಈರಯ್ಯ ಪೂಜಾರ ಸಾಕಿನ ನಮ್ಮ ಬಸಾಪುರ. ನಮ್ಮ ಕಲೆ ಮೆಚ್ಚಿ 101 ಕೊಟ್ಟಾರ, ಅವ್ರಿಗೆ ತುಂಬಾ ಆಭಾರಿಯಾಗೇನಿ. ಏನ ಕಾಯಿ ಹಿಡಿತೀನಿ, ಒಂದ್ 5 ನಿಮಿಷ ಕುಂದ್ರ ಒಂದ್ ಗಂಡ ಶರ್ತ್ ಹತ್ತಾಗ ನನ್ನ ಜೇಕನ ಕಟ್ಟಿಯ ಮಾಸ್ತರ. ಗುರುಗಳೇ, ಕೃಷ್ಣನ ಜೋಡಿನ ಹಾಡ್ಬೇಕು, ಹಾಡ್ತಾನೆ. ನಂದೊಂದು ಶರ್ತ್. ಈಗ ಒಂದ್ ವರ್ಷ ಆತ್ ನಾ ಭಜನಿ ಕಲತ್, ನನ್ನ ಜೋಡಿ ನಾನ ಕಳ್ಸಿದ ಕಾಯಿ ಯಾಕೆ ಒಲ್ಲೆ ಅಂದ ಕಾರಣ ಹೇಳಿ ಅಲ್ಲಿ ಓಪನ್ ಮಾಡ್ಲಿ. ಈ ಕಾಯಿ ಸದ್ಯ ಹಿಡಿತೇನೆ, ಕೃಷ್ಣ ನನಗ ಆವಲ್ಲ ಇವಲ್ಲ. ಏನ ಕೇಳ, ಕೃಷ್ಣನ ಜೋಡಿನ ಹಾಡಿಸಿ ಬಿಟ್ಟೆನೆ ನನ್ನ ಶಿಷ್ಯನ. ಏನ ನನ್ನ ಜೋಡಿ ಹಾಡು ಆಸೆ ಕಟ್ಕೊಂಡೈತಿ ಕೂಸು. ಬರೇ ನನ್ನ ಶಿಷ್ಯನವ್ರ ಊರ್ ಬಾಜುಕ ಹಾಕಿಸಿ ಏನು ಮಾಡ್ಸು ಮಾಡ್ಸೇನೆ. ಏನ ಈಗ ಒಂದ್ ವರ್ಷ ಕಲ್ತನ, ನನಗ 4 ಮಂದಿ ಶಿಷ್ಯಗಳು. ನೀ ಇದ್ರಾಗ ಮುದುಕಾಗಿ ನಿನ್ನ ಶಿಷ್ಯಗಳೆಲ್ಲ ಹೋಗಂಡಸ. ಹಂಗ ನೀವ ಯಾವಂಗಾರ ಹುಟ್ಟದ ಅಪ್ಪ ನನಗ ಅಲ್ಲೇ ಒಂದ್ ತಗಡ ಕೊಡಸ್ತಾನಿ. ಜಾಲೆ ಜಾಲೆ ಏನ ಇದ್ರು ಆಧಾರ ಕಾರ್ಡ್ನ್ಯಾಗ ಅಪ್ಪನ ಹೆಸರು ಇರಬೇಕು ನನ್ನ ಮಾಸ್ತರ. ನೋಡ, ನನ್ನ ಹೆಂಡಬಿಲ್ನ್ಯಾಗ ಕಣಿವಿ ಹೊನ್ನಾಪುರದ ಮಾರುತಿ ಶಿಷ್ಯ, ನಿನ್ನ ಹೆಂಡಬಿಲ್ನ್ಯಾಗ ಚಿಕ್ಕಮರಳಿ ಮಾರುತಿ ಮಾಸ್ತರನ ಶಿಷ್ಯ. ಅಲ್ಲಿ ಮೊದಲ ಕೃಷ್ಣನ ಸಾಲಗಾಂವ್ ಮಾಸ್ತರನ ಶಿಷ್ಯ ಅಂತಿತ್ತು, ಇತ್ತಿತ್ಕ ಹಿಂಗ ಬಂದೈತಿ. ಅದಕ್ಕೆ ಯಾರಿಗೋ ಅಪ್ಪ ಅತ್ತೆ, ಯಾಂಗೋ ಅಪ್ಪ ಅನ್ಬಾರ್ದ. ತಿರುಗಿದ್ರ ಮೀಸಿ ಹೌದಲೇ ಅಪ್ಪನ ಮಗ ಅನ್ಬೇಕು. ಒಂದಾಟ ಸುಚ್ಚಪ್ಪ. ಯಾಕಂತಂದ್ರೆ ಗುರುಗಳೇ, ಇವ್ರ ಗುರು ಹಾಡಂದ್ರ ಒಲ್ಲೆ ಅಂತಾನಂತ. ತಪ್ಪ ಯಾರ್ದು ನೀವ ಹೇಳ್ರಿ. ಅವ ಅಂದಿದ ಮಾತಿಗಿದೆ, ನನ್ನ ಗುರು ಅವನ ಜೋಡಿ ಹಾಡ್ಬೇಕಂತ. ನನ್ನ ಗುರು ನೀವು ನೋಡ್ರಿ ಗುರುಗಳೇ, ನಿಮ್ ಕೈಯಾಗ ಆಡಿಬಾರ್ದ ನಮ್ಮ ಮಾಸ್ತರ. ಯಾರ್ದಾರ ಜೋಡಿ ಕನಿ ಹೊನ್ನಾಪುರದ ಸಣ್ಣ ಹುಡುಗರ ಜೋಡಿ ಶಿಷ್ಯರ ಜೋಡಿ ಹಾಡ್ಯಾನಂದ್ರೆ ಇವತ್ತಿಗೆ ಶರಣ ನೀವು ಭಜನ್ಯಾಗ
ಹಾಡ್ಸೋಣಂತ್ರಿ. ಈಗ ಇಲ್ಲಿಂದ ಮುಗಿಸ್ರಿ ಕಾರ್ಯಕ್ರಮನ.
ಇಲ್ಲ, ಅವನ ಮಾತಿಗೆ ಅಷ್ಟ ಗುರುಗಳ.
ಅಲ್ಲ ಅಲ್ಲ, ಆಯ್ತು, ಓಕೆ ಓಕೆ. ನೀವು ಹಾಡೋರ ಕಲಾವಿದರ ಸರಸ್ವತಿ ತಾಯಿ ಮಕ್ಕಳ ಎಲ್ಲಾರು ನಾವು ಒಂದ ಹಾಡ್ಸೋಣಂತ, ನೀವು ಹಾಡೋಂತ, ಅವ್ರು ಹಾಡ್ಸೋಣಂತ.
ಹಾ ಅಲ್ಲ ಗುರುಗಳೇ, ನಾ ಏನಂತೀನಿ, ಇಲ್ಲ ಹಾಡಿಲ್ರಿ.
ಕಣಿವನ್ನಾಪುರ ಮಾರ್ತಿ ಸಣ್ಣ ಹುಡುಗರು ಕೂಡ ಯಾರು ಕೂಡ ಹಾಡಿಲ್ರಿ, ಹಾಡಿಲ್ಲ.
ಇಲ್ಲೇ ಒಂದ ಪ್ರಶ್ನೆ ರೀ, ನಾ ಏನ್ ನಿಮ್ಗೆ ವಾದ ಮಾಡತ್ತಿಲ್ಲ, ಅವ್ನು ಹೇಳಿದ್ದಕ್ಕಷ್ಟೇ ಕೇಳ್ರಿ.
ಇಲ್ಲ ಇಲ್ಲ, ಹಾಡ್ಸೋಂತ ಬಿಡಿ ಸರ, ಹಾಡ್ಸೋಣಂತ.
ಏನ್ ನಿಮ್ಮಪ್ಪಗ ತಿಂಡಿದ್ರ ಹಾಡು.
ಹಲೋ ಹಲೋ. ಏ ಒಂದೇ ಒಂದೇ.
ಮತ್ ನಾಯ್ ಮುಚ್ಚ ಬಾಯಿ.
ಕಣಿವಿ ಹೊನ್ನಾಪುರ ಮಾರುತಿ ಸಣ್ಣ ಹುಡುಗ.
ನಾನಂತೂ ನೋಡಿಲ್ರಿಪ್ಪ ಮತ್ತ.
ನಾ ತೋರಿಸ್ತೇನೆ, ತೋರಿಸಿದ್ರೆ ಇವ ಇಳಿಬೇಕ.
ಮುಚ್ಚ ಕರಿಮ. ಗುರುಗಳೇ, ತಡಿ. ನನಕ್ಕಿಂತ ತಡಿ. ನಾವೀಗ ತಡಿ ಗುರು, ಒಂದ ಮಾತು.
ತಡಿ, ತಡಿ. ದಯವಿಟ್ಟು ಹೇಳ್ತೇನೆ. ತವರೂರು ಜಿಲ್ಲೆ. ಹೌದಾ? ಹಾವೇರಿ ಜಿಲ್ಲಾ ಹುಟ್ಟದ ಇರುವಂತ, ಹುಟ್ಟಿದಂತ ಪಂಚಾಕ್ಷರಿ ಗವಾಯಿಗಳು ಗದಗ.
ಹೌದೌದು.
ಹೌದಾ? ಇಡೀ ರಾಜ್ಯಕ್ಕ ಬೇಕಾದವ್ರು.
ಇವ್ರು ಬೇಕಾಗಾರಲ್ರಿ ಇವ್ರು.
ನಾವೆಲ್ಲ ಒಂದ ತಾಯಿ ಮಕ್ಕಳು ಕಲಾವಿದರ ಅಂದ್ಮ್ಯಾಗ ನೀವ್ ಯಾಕೆ ಭೇದ ಭಾವ ಮಾಡ್ಕೊಂತೀರಿ? ಹಾಡ್ಸೋಣಂತ. ನಿಮ್ಮ ಹಾಡ ತಿಂಡಿ ಐತಿಲ್ಲ, ಇವತ್ತು ಇವ್ರು ತಿಂಡಿ ಇವ್ರು ಕೇಕೆ ಹೊಡೆಸ್ರಿ.
ಗುರುಗಳೇ. ಈಗ ನೋಡ್ರಿ, ಇಲ್ಲಿಗೆ ಮುಗೀತದೆ. ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಮುಗಿಸೀನಿ. ಯಾಕಂದ್ರೆ ಎಲ್ಲಾ ಬಲ್ಲವ್ರು ನಾವಲ್ಲ, ನಿಮ್ಗೆ ನಿಮ್ ನೋಡಿ ಬೆಳೆದಾರ ನಾವು. ನೀವು ಒಂದ ಮಾತಂದ್ರೆ ನಾನು ನೋಡಿಲ್ಪ ಕಣಿವಿ ಹೊನ್ನಾಪುರ ಮಾರುತಿ ಹಾಡಿದ್ದಂತ.
ಹಾಡಿಲ್ಲ.
ನೀವು ವಾದ ಮಾಡ್ತಾ ನೀವು ಹಂಗ ಜೀವನದ ಹಂಗ ಬಂದಾವ.
ಇರ್ಲಿ, ಇರ್ಲಿ, ಸರಿ.
ಮುಗೀತು.
ಚಿಂಚಲಿ ಕೊಡ್ತೀರಾ ಸರ್? ಒಂದ್ ನಿಮಿಷ. ಚಿಂಚಲಿ ಕಾಯಿ ಹಿಡಿತೀರಾ ನೀವು? ಕಾಯಿ ಹಿಡಿತೀರಾ?
ಚಿಂಚಲಿಗಿನ ಕಾಯಿ ಹಿಡಿಬೇಕಂದ್ರೆ ಒಂದು ಶರ್ತ್ ಐತಿ.
ಅದನ್ನ ಮಾತಾಡೋಣ ಸರ, ಬೆಳಿಗ್ಗೆ ಸರ, ಬೆಳಿಗ್ಗೆ ಮಾತಾಡೋಣ.
ಬೆಳಿಗ್ಗೆ.
ಈಗ ಪದ ಹಾಡ್ರಿ. ಬೆಳಿಗ್ಗೆ ಹಿಡಿಯೋಣಂತ. ಸರ.
ಏ, ಅಣ್ಣ, ಏ,
ಸರ್, ಇದ.